Horatale Gauri ರಜತಪುರಿಗೆ, Horatale Gauri ರಜತಪುರಿಗೆ, ತನ್ನ ಕರೆಯ ಬಂದವರ ಸಂಗಡ ಮನೆಗೆ Horatale Gauri ರಜತಪುರಿಗೆ. ಪಟ್ಟೆ ಸೀರೆಯ ನುಟ್ಟು ಜರಿಯ ಕುಪಸ ತೊಟ್ಟು, ಬಟ್ಟು ಕುಂಕುಮ ತಿಲಕವ ಇಟ್ಟು, ಕಟ್ಟಾಣಿ ಸರಗಳ ಕೊರಳಿಗೆ ಧರಿಸಿಯೇ ಅಟ್ಟಹಾಸದಿ ತನ್ನ ಮನೆಗೀಗ Horatale Gauri ರಜತಪುರಿಗೆ. ಒಪ್ಪವಾಗಿಯೇ ಮೂರು ದಿನವನು ಕಳೆದೆನು, ಅಪ್ಪಯ್ಯ ಹೋಗಿ ಬರುವೆ ಮನೆಗೆ, ಬಪ್ಪೆನು ಮುಂದಿನ ವರ್ಷಕ್ಕೆಂದೆನು ತಲೆ ಸರ್ಪಭೂಷಣ ಪಟ್ಟದ ರಾಣಿ. Horatale Gauri ರಜತಪುರಿಗೆ. ಅತ್ಯಂತ ಸಂತೋಷದಿ ದಿನ ಕಳೆದೆನು, ಹೆತ್ತಮ್ಮ ಹೋಗಿ ಬರುವೆ ಮನೆಗೆ, ಹೊತ್ತು ಹೋದರೆ ಮನೆಯೊಳು ಬೈಯುವರೆಂದು ನಿತ್ಯ ಮಂಗಲೆ ಸಂಭ್ರಮದಿಂದ Horatale Gauri ರಜತಪುರಿಗೆ. ತಂದೆ ತಾಯಿಯೇ ತಾವಂದಿಸಿ ನುಡಿದಾಳೆ, ಮುಂದಿನ ವರ್ಷಕ್ಕೆ ಬರುವನಕ ಚಂದದ ಮನೆ ಇದು ತುಂಬಿಕೊಂಡಿರಲೆಂದು ಕಂದನ ಸಹಿತ ಶೃಂಗಾರವಾಗಿ Horatale Gauri ರಜತಪುರಿಗೆ.
ಹುಟ್ಟಿ ಬೆಳೆದ ಮನೆ ಮೆಟ್ಟಿಲ ಇಳಿಯುವಾಗ ಹೊಟ್ಟೆಯೊಳಗೆ ಕಳವಳಬಹುದು. ಎಷ್ಟು ದಿವಸ ಉಳಿದರು ಸ್ಥಿರವಲ್ಲವು, ಹುಟ್ಟಬಾರದು ಹೆಣ್ಣು ಜನ್ಮದಲ್ಲಿ. ಹೊರಟಾಳೆ ಗೌರಿ ರಜತಾಪುರಿಗೆ. ಪಡೆದಮ್ಮ ಬಹು ಬೇಗ ಕಜ್ಜಾಯವ ತಂದು ಕಡುಹರುಷದಿ ಗಂಟ ಕಟ್ಟಿದಾಳೆ. ಒಡನೆ ಕಂದನ ಕೂಡಿ ಮೇಲುವದೆಂದೆನು ತಲೆ ಸಡಗರದೊಳು ಮಗಳಿಗೆ ಕೊಟ್ಟಳು. ಹೊರಟಾಳೆ ಗೌರಿ ರಜತಾಪುರಿಗೆ. ಹಣ್ಣನು ತಿನ್ನಲಿಲ್ಲೆ, ಹೂವ ಮುಡಿಯಲಿಲ್ಲೆ, ಇನ್ನೆಷ್ಟು ಬೇಗ ಹೋಯಿತೆ ದಿನವು. ನಿನ್ನ ಗೆಳತಿಯ ಕೂಡಿ ಚದುರಂಗವಾಡಲಿಲ್ಲೆ ಎನ್ನುತ್ತ ತಾಯಿ ಚಿಂತಿಸುತ್ತಿದ್ದಳು. ಹೊರಟಾಳೆ ಗೌರಿ ರಜತಾಪುರಿಗೆ. ವನಕ್ಕೋಗಿ ಹಣ್ಣನು ಮೇದು ಬಂದಿಹೆನವ್ವ, ವಿನಯದಿ ಹೂಮಾಲೆ ಮೂಡಿದಿರುವೆ. ಎನ್ನ ಗೆಳತಿಯ ಕೂಡಿ ಚದುರಂಗವಾಡಿದೆ, ಜನನಿ ಸಂತಸದಿಂದ ಕಳಿಸನ್ನ. ಹೊರಟಾಳೆ ಗೌರಿ ರಜತಾಪುರಿಗೆ. ಅಷ್ಟೈಶ್ವರ್ಯ ತುಂಬಲಿ ತಾ ಹುಟ್ಟಿದ ಮನೆ, ತೊಟ್ಟಿಲೊಳಾಡುವ ಮಕ್ಕಳು ಇರಲಿ. ಕೊಟ್ಟಿಗೆಯೋಳು ಕರು ಕುಣಿದಾಡುತ್ತಿರಲೆಂದು ಸಂತುಷ್ಟರಾಗಲಿ ಸೊಸೆಯಂದಳು. ಹೊರಟಾಳೆ ಗೌರಿ ರಜತಾಪುರಿಗೆ.
ಬೋರಿಡುತ್ತೀಹ ಹೊಳೆ ತನಕ ಬಂದಳು ತಾಯಿ ನಾರಿ ಶ್ರೀ ಗೌರಿಯ ಬಳುವಳಿಸಿ ಬಾರೆ ನೀ ಹೋಗಿ ಮುಂದಿನ ವರುಷಕ್ಕೆ ಎಂದು ನೀರ ತಂದಾಳೆ ಕಡೆಗಣ್ಣಿನಲಿ. ಹೊರಟಾಳೆ ಗೌರಿ ರಜತ ಪುರಿಗೆ. ಮಗಳು ಬಂದಳು ಎಂದು ಮನಕ್ಕೆ ಸಂತೋಷವು ಹೋಗಲಿ ಇನ್ಯಂಗ ಮನೆಯು
ಭಿನ್ನಗೆ.
ತೆಗೆದಿಟ್ಟ ಮಗಳ ಭಾವಚಿತ್ರವ ನೋಡಿ ಹೊಗಳಿದ ಮಗಳ ಗುಣವ ಪಾಡಿ
ಹೊರಟಾಳೆ ಗೌರಿ
ರಜತ ಪುರಿಗೆ. ಸುಖವಾಗಿರಲಿ ಪತಿಯ ಮನೆಯೊಳು ಗೌರಿಯು ಭಕ್ತರಿಷ್ಟಾರ್ಥವ ಸಲ್ಲಿಸುತ್ತ ಅಕಳಂಕವಾದ ಕೀರ್ತಿಯಲಿ ಬಾಳಲಿ ತನ್ನ ಸುಕುಮಾರರು ಪತಿ ಜೊತೆಯೊಳಗೆ. ಹೊರಟಾಳೆ ಗೌರಿ ರಜತಾಪುರಿಗೆ. ಮಂಗಲಂ ಜಯ ಜಯ ಹರ ಗೌರಿಯರಿಗೆ, ಮಂಗಲಂ ಮದನಾರಿಯ ಸುತಗೆ, ಮಂಗಲವೀಯಲಿ ಹೇಳಿ ಕೇಳುವರಿಗೆ ಗಂಗಾಧರನ ಕಟಾಕ್ಷದಲ್ಲಿ. ಹೊರಟಾಳೆ ಗೌರಿ ರಜತಾಪುರಿಗೆ. ತನ್ನ ಕರೆದು ಬಂದವರ ಸಂಗಡ ಮನೆಗೆ ಹೊರಟಾಳೆ ಗೌರಿ ರಜತಾಪುರಿಗೆ.